Janashakti news ನಡೆಸುವ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮ ಏಳನೇ ಬಾರಿ ಯಶಸ್ವಿಯಾಗಿ ಮುಗಿಸಿದೆ. ಸರ್ಕಾರಿ ಶಾಲಾ ಮಕ್ಕಳನ್ನ ರಂಜಿಸಿ ಪ್ರೋತ್ಸಾಹಿಸಲು ಆಯೋಜಿಸುವ ಈ ಕಾರ್ಯಕ್ರಮ ಜನರ ಮನಸ್ಸನ್ನ ಗೆದ್ದಿದೆ. ಏಳನೇ ಕಾರ್ಯಕ್ರಮವು ಬೆಟ್ಟ ಹಲಸೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿದ್ದು, ಮಕ್ಕಳ ಭಾಗವಹಿಸುವಿಕೆಗೆ ಅತ್ಯಂತ ಉತ್ಸುಕದಾಯಕವಾಗಿತ್ತು. ಆಟದ ಜೊತೆ ಪಾಠ ಎನ್ನುವ ಮುಖ್ಯ ಧ್ಯೇಯೋದ್ದೇಶ ಇಟ್ಕೊಂಡು ಆಯೋಜಿಸುವ ಈ ಕಾರ್ಯಕ್ರಮದ ಮೊದಲ ಬಹುಮಾನವನ್ನ ಬೆಟ್ಟ ಹಲಸೂರು ಗ್ರಾಮದ ಬಿಜಿ ರಮೇಶ್ ನೀಡಿದ್ರು. ಎಸ್ಎಲ್ಎಂ ಧರ್ಮ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಬಿಜಿ ರಮೇಶ್ ಅವರು ಬೆಟ್ಟ ಹಲಸೂರು ಗ್ರಾಮಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಗ್ರಾಮಕ್ಕೆ ಪ್ರೌಢಶಾಲೆ ತರುವುದರಲ್ಲೂ ಇವರ ಪಾತ್ರ ಹೆಚ್ಚಿದೆ. ಇನ್ನು ಎರಡನೇ ಬಹುಮಾನ ನೀಡಿದವರು ಮಾಜಿ ಕಾರ್ಪೊರೇಟರ್ ವೇಣೂಗೋಪಾಲ್. ಬ್ಯಾಟರಾಯನಪುರದ ಜೆಡಿಎಸ್ ಅಧ್ಯಕ್ಷರಾಗಿರುವ ವೇಣೂಗೋಪಾಲ್ ಬಹಳ ಸರಳ ಜೀವಿ ಮತ್ತು ಸಜ್ಜನ ರಾಜಕಾರಣಿ. ಕಾರ್ಯಕ್ರಮಕ್ಕೆ ಮೂರು ಮತ್ತು ನಾಲ್ಕನೇ ಬಹುಮಾನ ನೀಡಿದ ಬಿಜೆಪಿ ಮುಖಂಡ ತ್ರಿಮೂರ್ತಿಯವರು ಸದಾ ಎಲ್ಲರಿಗೂ ಒಳಿತನ್ನ ಬಯಸುವ ಸಜ್ಜನ ಸಮಾಜ ಸೇವಕರಾಗಿದ್ದಾರೆ. ತಮ್ಮ ಸೇವೆಯ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಸಹಕರಿಸಿದ ಈ ಮೂವರಿಗೂ ನಮ್ಮ ಸಂಸ್ಥೆ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.